ಹಬ್ಬಕ್ಕೋಸ್ಕರ ಫುಲ್ ಪ್ರಿಪರೇಷನನ್ನು ನಡೀತಾ ಇದೆ. ಚರ್ಚಲ್ಲಿ ಈ ಥರ ಲೈಟಿಂಗನ್ನು ಮಾಡಿದ್ದಾರೆ. ಹಾಗೆ ನಾಟಕದ ಪ್ರಾಕ್ಟೀಸ್ ಕೂಡ ನಡೀತಾ ಇದೆ. ಕರ್ಟನನ್ನು ಹಾಕಿದ್ದಾರೆ.
Hi guys, good morning, welcome back to Sonuvlogsworld. ಇವತ್ತು ನಾನು ತುಂಬಾ ಹ್ಯಾಪಿ ಆಗಿದ್ದೀನಿ, because ನಾಳೆ ಹಬ್ಬ. ಇವತ್ತು ನಮ್ಮ ಮನೆಯಲ್ಲಿ ಫುಲ್ ಪ್ರಿಪ್ರೇಷನ್ ನಡೆಯುತ್ತೆ. ಹಾಗೆ ತುಂಬ ಕೆಲಸ ಕೂಡ ಇದೆ. ಬೆಳಗ್ಗೆ ಎದ್ದಿದ್ದೀನಿ. ಹಾಗೆ ಇವತ್ತು ಚರ್ಚ್ ಹತ್ರ ರೋಡ್ ಇದೆಯಲ್ವ, ಅಲ್ಲೆಲ್ಲ ಏನಂತಾರೆ ಗುಡಿಸ್ಲಿಕ್ಕಿದೆ. ಅದಕ್ಕೋಸ್ಕರ ನಾನು ಎದ್ದದ್ದು. ಅದು ನೋಡಿದರೆ ಅತ್ತೆ ಹೇಳಿದರು, ನಾನು ಹೋಗ್ತೀನಿ, ಮನೆ ಕೆಲಸ ಏನು ಚಿಕ್ಕ ಪುಟ್ಟ ಕೆಲಸ ಇದೆ ಅವನ್ನೆಲ್ಲ ಮಾಡು ಅಂತ. ಹಾಗೆ ಇವತ್ತು ಅಕ್ಕ ಬರ್ತಾಳೆ. ಹಾಗೆ I mean ನನ್ನ ಹಸ್ಬೆಂಡ್ ಅವರ ಅಕ್ಕ ಬರ್ತಾರೆ, ನನ್ನ ಅಮ್ಮ ಬರ್ತಾರೆ, ಹಾಗೆ ಹಸ್ಬೆಂಡ್ ಅವರ ಚಿಕ್ಕಮ್ಮ. ಹಾಗೆ ನೋಡಬೇಕು ಎಷ್ಟು ಜನರು ಬರ್ತಾರೆ ಅಂತ. ತುಂಬಾ ಹ್ಯಾಪಿಯಾಗಿದ್ದೀನಿ ಇವತ್ತು. ಇವತ್ತು ಬರೋದು ತುಂಬ ಕಡಿಮೆ ಜನ, ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೋಸ್ಕರ ನಮಗೆ ಬರ್ತಾರೆ. ಮನೆ ಕೆಲಸ ಎಲ್ಲ ಇರುತ್ತಲ್ವ, ಹಾಗಾಗಿ. ನಾಳೆ ತುಂಬ ಜನರು ಬರ್ತಾರೆ ಹಬ್ಬಕ್ಕೋಸ್ಕರ. ಹಾಗೆ ನೋಡೋಣ ಏನೇನಾಗುತ್ತೆ ಅಂತ. ಈ ವ್ಲಾಗನ್ನು ನಾನು ಕಂಟಿನ್ಯೂ ಆಗಿ ಇಡ್ತೀನಿ. ಈ ವ್ಲಾಗ್ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ತಾ ಇರಿ. ಹಾಗೆ ಮತ್ತೊಂದಿದೆ ಗುಡ್ ನ್ಯೂಸ್, ಅದು ಏನು ಅಂತ ನಿಮಗೂ ಕೂಡ ಗೊತ್ತಾಗತ್ತೆ. ಒಂದು ಎರಡು ವ್ಲಾಗ್ ಆದ ನಂತರ ನಿಮಗೂ ಕೂಡ ಗೊತ್ತಾಗತ್ತೆ. ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ಹ್ಯಾಪಿನೆಸ್ ಆಗ್ತಾ ಇದೆ, because ಒಂದೊಂದು ದಿನ ಹೋಗ್ತಾ ಹೋಗ್ತಾ ಒಂದು ನ್ಯೂಸ್ ಇದೆ ಅಂತ. ಅದಕ್ಕೋಸ್ಕರ ಕೂಡ ನೀವು ಕಾಯ್ತಾ ಇರಿ. ಬೆಳಗ್ಗೆ ಎದ್ದ ತಕ್ಷಣ ಮತ್ತೊಂದು ಗುಡ್ ನ್ಯೂಸ್, 1K subscriber ಆಗಿದ್ದಾರೆ. ಈ 1K ಸಬ್ಸ್ಕ್ರೈಬರಿಗೋಸ್ಕರ 1 ವರ್ಷ 2 ತಿಂಗಳು ನಾನು ವೇಟ್ ಮಾಡೋದು. ನಿಜವಾಗ್ಲೂ ಇವತ್ತು ನೋಡಿ ನನಗೆ ತುಂಬ ಖುಷಿ ಆಯಿತು. ಯಾವತ್ತೂ ಕೂಡ ನನಗೆ ನೆನಪಿರತ್ತೆ ಹಬ್ಬದ ಮೊದಲನೇ ದಿನ ಆದದ್ದು ಅಂತ. ಹಾಗೆ 1K ಸಬ್ಸ್ಕ್ರೈಬರಲ್ಲಿ ಯಾರ್ಯಾರು ಇದ್ದಾರೆ ಅವರಿಗೆಲ್ಲ ತುಂಬಾ ನಾನು thanks ಅಂತ ಹೇಳ್ತೀನಿ. ನಿಮ್ಮಿಂದನೇ ಇವತ್ತು ನನ್ನ ಚಾನಲಿಗೆ 1K subscriber ಆದದ್ದು. ಹಾಗೆ thank you so much, thank you, thank you, thank you so much. ನಿಮ್ಮ ಪ್ರೀತಿ ಹಾಗೆ ನಿಮ್ಮ ಸಪೋರ್ಟ್ ಯಾವತ್ತೂ ಕೂಡ ನನ್ನ ಮೇಲೆ ಇರಲಿ. ಹಾಗೆ ಯಾರೆಲ್ಲ ವೀವರ್ಸ್ ಇದ್ದಾರೆ, ತುಂಬ ಜನರು ಸಬ್ಸ್ಕ್ರೈಬರ್ ಮಾಡಿಲ್ಲ, ತುಂಬ ವೀವರ್ಸ್, ತುಂಬ ಜನರು ಸಬ್ಸ್ಕ್ರೈಬರ್ ಇದ್ದವರೇ ನೋಡ್ತಾ ಇದ್ದಾರೆ. ಹಾಗೆ ತುಂಬ ಜನರು ಇನ್ನೂ ತನಕ ಸಬ್ಸ್ಕ್ರೈಬರ್ ಮಾಡಿಲ್ಲ, ವ್ಯೂವರ್ಸ್ ತುಂಬ ಜನರಿದ್ದಾರೆ. ಸೊ ಅವರು ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ.
ನಾನು ಮತ್ತು ಅತ್ತೆ ಬಂದಿದ್ದೀವಿ ಸೆಮೆಟ್ರಿಗೆ. ನಾಳೆ ದಿನ ಫುಲ್ ಬ್ಯುಸಿ ಇರ್ತೀವಿ, ಟೈಮ್ ಇರಲ್ಲ ಇಲ್ಲಿ ಬಂದು ಹೋಗಲಿಕ್ಕೆ. ಮಿಸ್ ಮಾಡ್ಕೊಳ್ತೀವಿ ನನ್ನ ಮಾವನನ್ನು. ಹಾಗೆ ಅತ್ತೆ ಕೂಡ ಆಬ್ವಿಯಸ್ಲಿ ಕ್ಯಾಂಡಲನ್ನು ಹಚ್ಚಿ ಗುಲಾಬಿ ಹೂವನ್ನು ತಗೊಂಡು ಬಂದಿದ್ದಾರೆ, ಮನೆಯಲ್ಲೇ ಆದದ್ದು. ಹಾಗೆ ಇದು ನನ್ನ ಅತ್ತೆಯವರ ಅತ್ತೆಯ ಸಮಾಧಿ, ಎರಡು ಸಮಾಧಿ ಅಕ್ಕಪಕ್ಕದಲ್ಲೇ ಇದೆ. ಹಾಗೆ ತುಂಬ ಹೊತ್ತು ನಿಂತು ಪ್ರೇಯರನ್ನು ಮಾಡಿದ್ವಿ. ಇವಾಗ ನಾವು ಹೊರಡ್ತೀವಿ.
ಫ್ರೂಟ್ಸ್ ಕಸ್ಟರ್ಡ್ ಮಾಡಲಿಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೀನಿ. ಹಾಲು ಕೂಡ ಇಟ್ಟಿದ್ದೀನಿ. ಹಾಗೆ ಮತ್ತೊಂದು ಸೈಡಲ್ಲಿ ನೀರು ಹಾಗೆ ಕಸ್ಟರ್ಡ್ ಪೌಡರ್ ಹಾಕಿ ಮಿಕ್ಸ್ ಕೂಡ ಮಾಡಿದ್ದೀನಿ. ಹಾಗೆ ಸಕ್ಕರೆ ಹಾಗೂ ಇಲೈಚಿ ಹಾಕಿ ಪೀಸಿ ಕೂಡ ತಗೊಂಡಿದ್ದೀನಿ.
ಕಸ್ಟರ್ಡ್ ಮಾಡ್ತಾ ಮಾಡ್ತಾ ಇರುವಾಗಲೇ ಅಮ್ಮನ ಫೋನ್ ಬಂತು, ಬ್ರಿಡ್ಜ್ ಹತ್ರ ಬಂದಿದ್ದೀನಿ ಅಂತ. ನಂತರ ಕೆನಿಶಾ ಕೂಡ ಬಂದಿದ್ದಾಳೆ. ಹಾಗೆ ಬ್ಯುಸಿ ಆದೆ ಕೆಲಸದಲ್ಲಿ, ಸೊ ಅದಕ್ಕೋಸ್ಕರ ಮತ್ತೆ ವಿಡಿಯೋ ತೆಗಿಲಿಕ್ಕೆ ಆಗಿಲ್ಲ. ಇವಾಗ ನಾನು ಡೈರೆಕ್ಟಾಗಿ 5:30 ಆಗಿದೆ ಟೈಮು. ಇವಾಗ ನಾನು ವಿಡಿಯೋನ ತೆಗಿತಾ ಇದ್ದೀನಿ. ಇವಾಗ ಚರ್ಚಿಗೆ ಹೋಗಲಿಕ್ಕೆ ರೆಡಿ ಆಗಿದ್ದೀನಿ. ಇವತ್ತು ಪೂಜೆ ಇದೆ, ಹಾಗೆ ಸಕ್ರಮೆಂಟ್ ಚರ್ಚಿನ ಸುತ್ತ ತಿರುಗಾಡಿಸ್ತೀವಿ. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಆಗ್ತಾ ಬಂತು, ಹೊರಡ್ತೀನಿ. ನಂತರ ನೋಡೋಣ, ಸಂಜೆ ಹೊತ್ತಿಗೆ ವಿಡಿಯೋನ ತೆಗಿಲಿಕ್ಕೆ ಆಗಿದ್ರೆ ಒಳ್ಳೆಯದು.
ಅಮ್ಮ ನಾನು ಇಬ್ಬರು ಕೂಡ ಚರ್ಚಿಗೆ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಹಾಗೆ ಜಿಲೇಬಿಯನ್ನು ಮಾಡ್ತಾ ಇದ್ದಾರೆ. ಹಾಗೆ ತುಂಬ ಶಾಪ್ಗಳು ಇದ್ದಾವೆ. ಹಾಗೆ ಮತ್ತು ಕೂಡ ಶಾಪ್ ಹಾಕ್ಲಿಕ್ಕೋಸ್ಕರ ಎಲ್ಲರೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಈ ವರ್ಷ ಸ್ವಲ್ಪ ಜಾಸ್ತಿನೇ ಶಾಪ್ಗಳಿವೆ ಅಂತ. ಪೂಜೆ ಇವಾಗ ಸ್ಟಾರ್ಟ್ ಆಗುತ್ತೆ. ಸರಿ ಟೈಮಲ್ಲಿ ಬಂದು ನಾನು ರೀಚ್ ಆಗಿದ್ದೀನಿ. ಹಾಗೆ ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಸಕ್ರಮೆಂಟನ್ನು ಇವಾಗ ಸುತ್ತಲೂ ತಿರುಗಾಡಿಸ್ಕೊಂಡು ಮತ್ತೆ ಬರ್ತೀವಿ ನಾವು ಚರ್ಚ್ಗೆ. ಎಲ್ಲ ರೆಡಿಯನ್ನು ಮಾಡಿದ್ದಾರೆ, ನೋಡ್ತಾ ಇರ್ಬೋದು ಪಬ್ಲಿಕ್ ಎಷ್ಟು ಜನ ಇದ್ದಾರೆ ಅಂತ. ಇವತ್ತು ಕೂಡ ಹಬ್ಬದ ಥರನೇ ಫೀಲ್ ಆಗ್ತಾ ಇದೆ. ತುಂಬ ಪಾಸಿಟಿವಿಟಿ ಮನಸ್ಸಿಗೆ. ಹಾಗೆ ಎಷ್ಟೆಲ್ಲ ಹಬ್ಬಕ್ಕೆ ನಾನು ಹೋಗಿದ್ದೀನಿ. ಹಾಗೆ ಇವನ್ ನನ್ನ ಅಮ್ಮನ ಊರು ಕೂಡ ಯಾವತ್ತೂ ಕೂಡ ಹಬ್ಬದ ಮೊದಲನೆಯ ದಿನ ಈ ಥರ ಎಲ್ಲೂ ಮಾಡಲ್ಲ. ನನಗೆ ಗೊತ್ತಿರೋ ಪ್ರಕಾರ ಅಕ್ಕಪಕ್ಕದಲ್ಲಿ ಊರಲ್ಲಿ, ಹಾಗೆ ದೂರ ದೂರ ನನಗೆ ಗೊತ್ತಿಲ್ಲ. ಊರಿನ ಜನ ತುಂಬ ಜನರಿದ್ದಾರೆ. ಹಾಗೆ ಮನೆ ಮನೆಯಲ್ಲಿ ಬಂದಂತಹ ನೆಂಟರು ಕೂಡ ತುಂಬ ಜನರಿದ್ದಾರೆ. ಊರಿನ ಜನರಿಗಿಂತ ನೆಂಟರು ತುಂಬ ಇದ್ದಾರೆ ಅಂತ ನನಗನ್ನಿಸ್ತು. ಯಾಕಂತ ಹೇಳಿದರೆ ಎಲ್ಲರಿಗೂ ಕೆಲಸ ಇರುತ್ತಲ್ವ, ನಾಳೆ ಹಬ್ಬ ಅಂತ ಹೇಳಿದರೆ ಪ್ರಿಪ್ರೇಷನ್ ಮಾಡಬೇಕು. ಹಾಗೆ ಇವತ್ತಿನ ದಿನ ಕೂಡ ನಮಗೆ ಹಬ್ಬದ ಥರನೇ ಫೀಲ್ ಆಯಿತು. ಲಾಸ್ಟ್ ಇಯರ್ಗಿಂತ ಈ ವರ್ಷ ಸ್ವಲ್ಪ ಜಾಸ್ತಿನೇ ಜನ ಅಂತ ಅನ್ನಿಸ್ತು. ಹಾಡನ್ನು ಹೇಳ್ತಾ ನಾವು ಹೋಗ್ತಾ ಇದ್ದೀವಿ. ಹಾಡಿನ ಶೀಟ್ ಕೂಡ ಕೊಟ್ಟಿದ್ದಾರೆ.
ಬಾಯಾರಿಕೆಯನ್ನ ನೀಡಿಸುವರು ಯೇಸು ಸ್ವಾಮಿ ಒಳ್ಳೆ ಕುರುಬರು, ನನ್ನನ್ನು ಪ್ರೀತಿಸುವರು. ಹಸಿರುಗಾವಲಲ್ಲಿ ನನ್ನ ತಂಗಿಸುವರು, ರೋಗಗಳನ್ನು ವಾಸಿ ಮಾಡುವರು, ಪ್ರೀತಿಯಿಂದ ನನ್ನನ್ನು ಒಪ್ಪಿಕೊಳ್ಳುವರು, ನನ್ನನ್ನು ಪ್ರೀತಿಸುವರು. ಹಸಿರುಗಾವಲಲ್ಲಿ.
ಸಕ್ರಮೆಂಟ್ ಹತ್ತತ್ರ ಬರುವಾಗ ಒಂಥರ ಹಾರ್ಟ್ ಡಬ್ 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 ಅಂತ ಇತ್ತು. ಪಾಸಿಟಿವಿಟಿ, ಬ್ಲೆಸ್ಡ್ ಫೀಲ್ ಆಗ್ತಾ ಇತ್ತು. ಹಾಗೆ ನಿಮ್ಮ ಜೀವನದಲ್ಲಿ ಕೂಡ ಏನಾದರೂ ಕಷ್ಟ ಎಲ್ಲ ಇದ್ದಿದ್ರೆ ಪರಿಹಾರ ಆಗಲಿ, ಹಾಗೆ ನಿಮ್ಮ ಆರೋಗ್ಯ, ನಿಮ್ಮ ಕುಟುಂಬ ಸಲಾಮತ್ ಆಗಿ ಇರಲಿ ಅಂತ ನಾನು ಪ್ರೇಯರನ್ನು ಮಾಡ್ತೀನಿ. ಹಾಗೂ ನೀವು ಕೂಡ ಪ್ರೇಯರನ್ನು ಮಾಡ್ಕೊಳ್ಬಹುದು. ಇದು ಬೆಸ್ಟ್ ಮೂಮೆಂಟ್. ಮನಸ್ಸಿನಿಂದ ಬಿಲೀವ್ ಮಾಡಿ ಪ್ರೇಯರನ್ನು ಮಾಡಿದರೆ ಎಲ್ಲವೂ ಕೂಡ ಸಕ್ಸಸ್ಫುಲ್ ಆಗುತ್ತೆ. ಚರ್ಚ್ ಹತ್ತತ್ರ ಬಂದು ಮುಟ್ಟಿದ್ದೀವಿ. ನೀವು ಕಾಣ್ತಾ ಇರ್ಬೋದು ಲೈಟಿಂಗ್, ಡೆಕೋರೇಷನ್ ಎಲ್ಲ ಯಾವ ಥರ ಕಾಣ್ತಾ ಇದೆ ಅಂತ.
रावतो आमचे सवे तूं एक जिवें उदक सासणाक वाडती जर पुजवणदार.
ಪಬ್ಲಿಕ್ ನೋಡ್ತಾ ಇರ್ಬೋದು ಎಷ್ಟೆಲ್ಲ ಜನರು ಇದ್ದಾರೆ ಅಂತ. ಸುತ್ತಲೂ ಎಲ್ಲರೂ ಕೂಡ ಲೈನನ್ನು ಮಾಡಿದ್ದಾರೆ. Because ಎಲ್ಲ ತುಂಬ ಜನರು ಫಾದರ್ಸ್ ಇದ್ದಾರಲ್ವ, ಅವರು ಎಲ್ಲರಿಗೂ ಕೂಡ ಬ್ಲೆಸ್ಸಿಂಗನ್ನು ಮಾಡ್ತಾರೆ. ಲೈನಲ್ಲಿ ಹೋಗಬೇಕು, ಹಾಗಾಗಿ ಮೊದಲಿಂದನೇ ಲೈನನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಲೈನಲ್ಲಿ ಬ್ಲೆಸ್ಸಿಂಗನ್ನು ತಗೊಳ್ಳಿಕ್ಕೋಸ್ಕರ. ಇಡ್ಲಿ ವೆರಿ ಇಂಪಾರ್ಟೆಂಟ್, ಅದಕ್ಕೋಸ್ಕರ ರೆಡಿ ಆಗ್ತಾ ಇದೆ. ಹಾಗೆ ಸ್ಕ್ವಿಡ್ಸ್ ಕೂಡ ಕ್ಲೀನನ್ನು ಮಾಡ್ತಾ ಇದ್ದಾರೆ. ಹಾಗೆ ಫಿಶ್ ಕರಿ ಮಾಡಿದ್ದಾರೆ, ಯಾವ ಫಿಶ್ ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಹಾಗೆ ಮಟನ್ ಸುಕ್ಕವನ್ನು ಮಾಡಿದ್ದಾರೆ. ಇವತ್ತು ರಾತ್ರಿ ಊಟ ಹಬ್ಬದ ಥರನೇ ಇರುತ್ತೆ ನಮ್ಮ ಮನೆಯಲ್ಲಿ. ಹಾಗೆ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಅಲ್ವಾ. ಇದು ಕೂಡ ಫಿಶ್ ಕರಿ, ಯಾವ ಫಿಶ್ ಅಂತ ಗೊತ್ತಿಲ್ಲ. 2-3 ಥರದ ಫಿಶನ್ನು ಮಾಡಿದರು ಕರಿಯನ್ನು. ಹಾಗೆ ಆನಿಯನ್ಸ್ ಕೂಡ ಕಟ್ಟಿಂಗ್ ಮಾಡ್ತಾ ಇದ್ದಾರೆ, ಟೊಮೆಟೊ ಎಲ್ಲ ಕಟ್ಟಿಂಗ್ ಮಾಡ್ತಾ ಇದ್ದಾರೆ. ಇವರು ನಮ್ಮಮ್ಮ ಎಲ್ಲ ಕಟ್ಟಿಂಗನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ರಾತ್ರಿಗೆ ಫ್ರೈಯನ್ನು ಮಾಡಲಿಕ್ಕಿದೆ ಇವೆಲ್ಲ. ಬೆಳಿಗ್ಗೆ ಮಾಡಿದರೆ ತುಂಬಾ ಲೇಟ್ ಆಗುತ್ತಲ್ವ, ಹಾಗಾಗಿ ಮತ್ತೊಂದು ಸೈಡಲ್ಲಿ ಇಡ್ಲಿ ಆಗ್ತಾ ಇದೆ. ನಾನು ಜಸ್ಟ್ ವೀಡಿಯೋಸನ್ನು ತಗೊಳ್ಳಿಕ್ಕೋಸ್ಕರ ಬಂದದ್ದು ಅಷ್ಟೇ. ಎಲ್ಲರೂ ಒಂದೊಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವ. ಮತ್ತೊಂದು ಒಲೆಯಲ್ಲಿ ಮಾಂಸ ಕೂಡ ರೆಡಿ ಆಗ್ತಾ ಇದೆ ನಾಳೆಗೋಸ್ಕರ. ಬಾಳೆಯ ಗೊನೆ ನೋಡಿ ಎಷ್ಟು ದೊಡ್ಡದಾಗಿದೆ, ಶಾಪಿಂದ ತೊಗೊಂಡು ಬಂದದ್ದು. ಹಾಗೆ ಪ್ಲೇಟ್ಸ್ ರೆಡಿ ಮಾಡಿ ಇಟ್ಟಿದ್ದೀನಿ, 80 ಪ್ಲೇಟ್ ಇದೆ ಇದರಲ್ಲಿ. ಒಳ್ಳೆ ಸಾಂಗ್ಸನ್ನು ಹಾಕಿ ಪಕ್ಕದ ಮನೆಯಲ್ಲಿ ಆನಿಯನ್ಸ್ ಫ್ರೈ ಮಾಡ್ತಾ ಇದ್ದಾರೆ, ಮ್ಯೂಟನ್ನು ಹಾಕಿದ್ದೀನಿ. ಜಸ್ಟ್ ವಿಸಿಟ್ ಮಾಡಿ ಬಂದಿದ್ದೆ. ಅಮ್ಮ ಹಾಗೂ ಕೆನಿಶಾ ನಿದ್ದೆ ಮಾಡ್ತಾ ಇದ್ದಾರೆ, ನಾನು ಕೂಡ ಬಂದಿದ್ದೀನಿ ನಿದ್ದೆ ಮಾಡಲಿಕ್ಕೋಸ್ಕರ. ಕಿಂಗ್ ಸೈಜ್ ಬೆಡ್ ಇದು, ಅದಕ್ಕೋಸ್ಕರ 3 ಜನರಿಗೆ ಕಂಫರ್ಟೇಬಲ್ ಆಗಿ ನಿದ್ದೆ ಮಾಡ್ಬೋದು. ಹಾಗೂ ಬ್ಲ್ಯಾಂಕೆಟ್ ಕೂಡ ದೊಡ್ಡದಾಗಿದೆ.
ಗುಡ್ ಮಾರ್ನಿಂಗ್ ಗೈಸ್, ಇವಾಗ ಟೈಮು 5 ಗಂಟೆ ಆಗಿದೆ. <clears throat> Fruits ಎಲ್ಲ ಕಟ್ಟಿಂಗ್ ಮಾಡಲಿಕ್ಕಿದೆ ಸಲಾದಿಗೋಸ್ಕರ, ಅದನ್ನು ಇವಾಗ ಸ್ಟಾರ್ಟ್ ಮಾಡ್ತೀನಿ.
ಆ್ಯಪಲ್, ಪ್ರೊಮೊಗ್ರನೇಟ್ ಹಾಗೂ ಗ್ರೇಪ್ಸ್ ಇವೆಲ್ಲ ಕಟಿಂಗ್ ಮಾಡಲಿಕ್ಕೆ ಇದೆ. ಕಟಿಂಗ್ ಕೂಡ ಮಾಡಿ ಆಯಿತು. ಒಂದು ಗ್ರೇಪ್ಸನ್ನು 3 ಅಥವಾ 4 ಪೀಸಸನ್ನು ಮಾಡಿದ್ದೀನಿ. ಒಳಗಡೆ ಕ್ಯಾಶ್ಯೂನಟ್ಸನ್ನು ಇದೆ, ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕಿದ್ದೀನಿ. ಸರಿಯಾಗಿ ಎಲ್ಲ ಬರ್ತಾ ಇಲ್ಲ, ಒಳಗಡೆ ಇದೆ.
ಚಿಕನ್ ತರಲಿಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಗ್ರೇಪ್ಸ್ ಕಟ್ಟಿಂಗ್ ಆಗಿದೆ, ಹಾಗೆ ಕ್ಯಾಶ್ಯೂ ನಟ್ಸ್ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ಟಿಂಗ್ ಮಾಡಿದ್ದೀನಿ. ಇಲ್ಲೇ ಹತ್ರನೇ ಆಗುತ್ತೆ ಚಿಕನ್ ಶಾಪ್. ಚಿಕನ್ ತರಲಿಕ್ಕೋಸ್ಕರ ಎಕ್ಸಾಕ್ಟ್ಲಿ 6 ಗಂಟೆಗೆ ಬರ್ತೀನಿ ಅಂತ ನಾನು ಹೇಳೋದು.
ಪ್ರೊಮೊಗ್ರನೇಟ್ ಹಾಗೂ ಆ್ಯಪಲ್ ಕಟ್ ಮಾಡಿ ಆಯಿತು. ಬನಾನಾ ಇವಾಗ ಕಟ್ ಮಾಡಲಿಕ್ಕಿದೆ. ಇದನ್ನು ನಾನು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೀನಿ ಆ್ಯಪಲ್ಸ್. ಹಾಗೆ ಸಲಾದಿಗೋಸ್ಕರ ಬೀಟ್ರೂಟನ್ನು ಕಟ್ ಮಾಡ್ತಾ ಇದ್ದಾರೆ. ಇವತ್ತು ಬೀಟ್ರೂಟ್ ಸಲಾದ್ ಎವ್ರಿ ಇಯರ್ ಹಬ್ಬಕ್ಕೆ ಇದೇ ಥರ ಸಲಾದನ್ನು ಮಾಡ್ತೀವಿ, ಬೀಟ್ರೂಟ್ ಸಲಾದ್. ಹಾಗೆ ಎಲ್ಲ ಕಟಿಂಗ್ ಆಗ್ತಾ ಇದೆ. ಚಿಕನನ್ನು ಕ್ಲೀನ್ ಮಾಡಬೇಕು. ಹಾಗಾಗಿ ಮೊದಲು ಕರಿಗೋಸ್ಕರ ಹಾಗೂ ಕಬಾಬಿಗೋಸ್ಕರ ಸಪ್ರೇಟ್ ಸಪ್ರೇಟ್ ತೆಗಿಬೇಕಲ್ವ, ಅದನ್ನೇ ಕೆಲಸ ಇವಾಗ ನಡೀತಾ ಇದೆ. ಸಲಾದಿಗೋಸ್ಕರ ಎಲ್ಲ ರೆಡಿ ಆಯಿತು. ಬೆಳಗ್ಗಿನ ತಿಂಡಿಗೆ ಟೀ ಕೂಡ ರೆಡಿ ಆಯಿತು. ಹಾಗೆ ಕಬಾಬಿಗೆ ಮಸಾಲ ಕೂಡ ಹಾಕಿ ಆಯಿತು. ಜಸ್ಟ್ ಫ್ರೈ ಮಾಡಿದರೆ ಆಯಿತು.
ಸರಿಯಾಗಿ ವಿಡಿಯೋಸ್ ಎಲ್ಲ ತೆಗಿಲಿಕ್ಕೆ ಆಗೇ ಇಲ್ಲ. Full busy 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 ಆದೆ. ಹಾಗೆ ಪ್ರಿಪರೇಷನ್ ಒಂದಿಗೆ ಈ ವ್ಲಾಗನ್ನು ನಾನು ಮುಗಿಸ್ತೀನಿ. ಹಾಂ, ಇಲ್ವೇ, ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ ಹಬ್ಬದ ವ್ಲಾಗ್ನೊಂದಿಗೆ.